ಸ್ವಾಮೀಜಿಯವರ ಪಾದಕ್ಕೆ ನಮ್ಸುತ್ತ ಮಂಕುಭಿಮಾನ ಕಕ್ಕ ಬಹುಶಃ ಮಧ್ಯಾಹ್ನ ಒಂದು ಗಂಟೆಯಿಂದ ಸುಮಾರು ಇವಾಗ ಆರೂ ಆರೂವರೆ ವರ್ಗೂ ಒಂದು ಸಮಾರಂಭದಲ್ಲಿ ನಾನು ಅಂದರೆ ಅದು ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ರೂವಾಲಿಯಾಗಿರುವ ಕುಮಾರ್ ಹಾಗೂ ರವಿಗೆ ಬಹುಶಃ ಇಲ್ಲಿರೋ ಅನೇಕ ಜನರಿಗೆ ಗೊತ್ತಿಲ್ಲ ರಾಜ ರವಿ ಅವರ ಮೊದಲನೇ ಸಿನಿಮಾ ಅಷ್ಟಾವಕ್ರ ಅದರ ನಿರ್ಮಾಪಕ ನಾನೇ ಯಾಕೆ ಅಂತಂದ್ರೆ ಒಂದು ಘಟನೆ ನಡೀತು ನಮ್ಮ ಆಧ್ವಾನಿ ನಾಗರಾಜನ ಕ್ಯಾಮರಾಮ ಬಂದು ಹೇಳಿದ್ರು ಹೇಳಿದ್ರ ನಿರ್ದೇಶಕ ನಮ್ಮ ಗೆಳೆಯ ಸಹ ನಿರ್ದೇಶಕ ಒಂದು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದಾರೆ ಆದರೆ ಅದಕ್ಕೆ ಒಪ್ಪಿದ ನಿರ್ಮಾಪಕ ಅದನ್ನ ಕೈ ಬಿಟ್ಟಿದ್ದಾರೆ ಆ ಕೈ ಬಿಟ್ಟ ಸಂದರ್ಭದಲ್ಲಿ ನನಗೆ ಬೇರೆ ಇಲ್ಲ ಸೂಸೈಡ್ ಮಾಡ್ಕೋಬೇಕು ಅಂತ ಹೇಳಿ ಈ ವ್ಯಕ್ತಿ ನಾನು ಮಾಡಿಶಂಕರ್ ನನಗೆ ಅವಾಗನಸ್ತು ಒಂದು ಸಿನಿಮಾ ಮಾಡಿದ್ರೆ ಸೂಸೈಡ್ ಮಾಡ್ಕೋಬೇಕಾ ಅಂತ ಹೇಳಿ ಕೂತ್ಕೊಂಡು ಒಂದು ಬಜೆಟ್ ಹೇಳಿದ್ರು ಆ ಬಜೆಟ್ ಪ್ರಕಾರ ಆಯ್ತಪ್ಪ ನೀನು ಸೂಸೈಡ್ ಒಂದು ಸಿನಿಮಾ ಹೇಳಿದೆ ಆ ಸಿನಿಮಾನೇ ಅಷ್ಟಾವಕರ ಆ ಸಿನಿಮಾದ ಏನು ಅಂದ್ರಂದ್ರೆ ಗುರುವಂದನೆ ಗುರು ಅಂದನೆ ಅಂದ್ರೆ ತಂದೆ ಮಗನಿಗೆ ಕರ್ಲಲ್ಲಿ ಬಾಯಿ ಕರಳಾಗೆ ಶಾಪ ಹಾಕಿಬಿಡ್ತಾನೆ ಆ ಶಾಪದಲ್ಲಿ ಆ ಮಗು ಅಷ್ಟಾವಕ್ರ ಕೊಡ್ತಾನೆ ಆ ಅಷ್ಟಾವಕ್ರ ಬೆಳಿತಾನೆ ಬೆಳೆದು ಅವನ ಪಾಂಡಿತ್ಯದಲ್ಲಿ ತಂದೆಗೆ ಕಷ್ಟ ಬಂದಾಗ ಆ ತಂದೆಗೆ ಅವನ ಒಂದು ಪ್ರಕಾರ ಇವರತ್ರ ಕೇಳ್ಕೊಂಡು ಆ ಅವರ ಶಾಪ ವಿಮುಕ್ತರಾಗ್ತಾನೆ ಇವತ್ತು ಈ ಟೈಟಲ್ ನೋಡಿದಾಗ ಅವನು ಕಷ್ಟ ಹಾಕಿ ಗುರು ರಾಮ್ ಹೆಸರು ಬಹುಶಃ ನನ್ನ ಅವನ ಭೇಟಿಯಾಗಿದ್ದು ಮೊದಲನೇ ಆಗಿ ಬಿದ್ದು ಕೂಡ ನಮ್ಮ ಸಹ ನನ್ನ ತಾಯಿ ಅಂತ ಒಂದು ಸಿನಿಮಾ ಮಾಡಿದೆ ಆ ತಾಯಿ ಸಿನಿಮಾಗೆ ಬರುದು ರಾಮಚಂದ್ರಪ್ಪ ನಿರ್ದೇಶಕರು ಇವನು ಸಹ ನಿರ್ದೇಶನ ಕೆಲಸ ಮಾಡಿದ ಆ ಸಿನಿಮಾಗ ಕೂಡ ನ್ಯಾಷನಲ್ ಅವಾರ್ಡ್ ಬಂತು ಮತ್ತೆ ರಾಜ್ಯ ಪ್ರಶಸ್ತಿ ಬಂತು ಹಾಗೇ ಅಷ್ಟಾವಕ್ರಿಗೆ ಆ ಬಾಲಕನಿಗೆ ರಾಜ್ಯ ಪ್ರಶಸ್ತಿ ಬಂತು ಇವತ್ತು ನಾನು ಬಹಳ ಇಷ್ಟಪಟ್ಟಂತ ಒಂದು ಪಾತ್ರಂದ್ರೆ ಅದು ಪ್ಲೇ ಬಾಯ್ ರಾಮಕೃಷ್ಣ ಹೋಗಿ ವೈಟ್ ಬಾಯ್ ರಾಮಕೃಷ್ಣ ಪುಟ್ಟಣ್ಣ ನಟ ಸಿನಿಮಾದಲ್ಲಿ ಪ್ಲೇ ಬಾಯ್ ಅಂತ ಕರ್ಕೊಂಡಿದ್ದ ಎಲ್ರಿಗೂರಾಮ್ ಅನ್ಸತ್ತೆ ನಮ್ಮ ವಯಸ್ಸಿನಲ್ಲಿ ಈ ವಯಸ್ಸಿನಲ್ಲಿ ಬಂದಾಗ ಏನ್ ಪಾತ್ರ ಮಾಡ್ತಾನೆ ಬಹುಶಃ ಪೋಸ್ಟ್ ನೋಡಿದ್ನ ಬಹಳ ಉತ್ಸಾಹ ಬಂತು ಈ ಸಿನಿಮಾದ ಪೂಜೆಗೆ ಇಲ್ಲೇ ಬಂದಿದ್ದೆ ಇದೇ ಚಾಮುಂಡೇಶ್ವರಿ ಸೂರ್ಯದಲ್ಲಿ ಪೂಜೆ ಆಯ್ತು ಹೌದು ನಾನು ರಾಮಕೃಷ್ಣ ಸಭೆಯಲ್ಲಿ ಇವತ್ತು ರಾಮಕೃಷ್ಣನ ಪಾತ್ರಗಳನ್ನು ನೋಡ್ತಾ ಇದ್ದಾಗ ನನಗೆ ಕೆ ಎಸ್ ಅಶೋತ್ ಬಂತು ನಾಗರ ಹೌದು ಬಂತು ಬಹುಶಃ ಇವತ್ತು ಅನೇಕ ಪುಟ್ಟಣ ಕಣ್ಣು ಏನಾದ್ರು ಗೊತ್ತಿರಿದ್ರೆ ನೀನು ನೋಡಿ ಅನುದಾನ ಬಹುಶಃ ಇವತ್ತು ಈ ಸಿನಿಮಾಗೆ ನಾವು ಅಂತಂದರೆ ನಮ್ಮ ಚಿತ್ರರಂಗದವರೇ ಆಗಿರುವಂತ ಕಾರ್ಮಿಕ ವರ್ಗದವರಾಗಿರುವಂತ ಒಬ್ಬ ಕುಮಾರ ಇದಕ್ಕೆ ದೇಹ ಬೆಂತಿಟ್ಬೇಕು ಬೇರೆ ಯಾವ ಹೊರಗಡೆ ಯಾರು ಬಂದಿಲ್ಲ ಅದೇ ರೀತಿ ರವಿ ನಿಂತ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ ಇಲ್ಲಿ ಮತ್ತೊಬ್ಬ ಗುರು ಅವರು ಇದ್ದಾರೆ ಇಲ್ಲಿ ಗುರುಗಳು ಇದ್ದಾರೆ ಇಲ್ಲೆಲ್ಲ ಗುರುಗಳು ಸೇರಿ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ರಿ ಈ ಸಿನಿಮಾ ನೀವು ಕೆಲ್ಲತ್ತೆ ಅನ್ನೋ ಕಿತ್ತೆ ಎಲ್ಲರ ಮನಸ್ಸನ್ನು ನಾಡುತ್ತೆ ಬಹುಶಃ ವಿ ಜಿಯವರ ಬಾಲ್ಯ ನಾವು ಯಾರು ನೋಡಿರ್ಲಿಲ್ಲ ಗಾಂಧಿ ಬಜಾರ್ ಅಲ್ಲಿ ನಾನು ನಾಗಸಂದ್ರ ರೋಡ್ ಅಂತ ಇತ್ತು ಅದು ಆ ನಾಗಸಂದ್ರ ರೋಡ್ ಹೋಗ್ಬಿಟ್ಟು ಡಿ ವಿ ಜಿ ರೋಡ್ ಆಯ್ತು ನಾನು ಬಾಲ್ಯದಲ್ಲಿ ಡಿ ವಿಜಿ ಅವರನ್ನ ನೇರವಾಗಿ ಆ ಡಿ ವಿಜಿ ನಾನು ಅವರ ಮನೆಯಲ್ಲಿ ನೋಡ್ತಾ ಇದ್ದೆ ಬಹುಶಃ ಹೇಳಿದಾಗೆ ಭಾಗ್ಯ ಹೊಂದರು ಇನ್ನೂ ಜೀವಂತವಾಗಿದ್ದೀವಿ ಅದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ನನ್ನ ಮೊದಲನೇ ಸಿನಿಮಾ ಆಯಿತು ಅದಾದ ನಂತರ ಹಲವಾರು ಸಿನಿಮಾಗಳು ಮಾಡಿದೆ ಇವತ್ತು ಆಲ್ರೆಡಿಗಳ ಕಾಲ ಒಂದೇ ಒಂದು ಕಾರಣಕ್ಕೆ ಈ ಸಿನಿಮಾವನ್ನ ನೋಡಿ ಆನರಾಗೆ ಸಿನಿಮಾನು ನೋಡಿ ಟ್ರೈಲರ್ ನೋಡಿದೆ ನಾನು ಹೇಳೋದಿಷ್ಟೇ ಸಿನಿಮಾ ಮಾಡಿ ಅದು ಗೆಲ್ಲತ್ತೆ ಸೋಲತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಯಾಕೆಂದ್ರೆ ಅವ್ರೇನಾದ್ರು ಗೊತ್ತಾಗಿದ್ರೆ ಎಲ್ಲರೂ ಗೆಲ್ಲೋ ಗೋದೇನೆ ಅಂತ ಸೊ ಹಾಗಾಗಿ ನಿಮ್ಮ ಪ್ರಯತ್ನ ಬಹಳ ಚೆನ್ನಾಗಿದೆ ನಿಮ್ಮ ಪ್ರಯತ್ನಕ್ಕೆ ಶ್ಲಾಘ ಹೇಳ್ತಾ ನಿಮ್ಗೆ ಬೇರೆ ನೀವು ಯಾವುದೇ ಕಷ್ಟ ಬೇಕಾದ್ರೆ ಇರಲ್ಲ ಚೇಂದ್ರ ಮಾತ್ರ ಅಲ್ಲ ಜನ ನಿಮ್ಗೆ ಇರ್ತಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಜಯ ಜಯ ಕರ್ನಾಟಕ